ಏನಪ್ಪ ಇಬ್ಬರು ಒಪ್ಪಿ ಭಾಗ ತಗೊಂತಾ ಇದ್ದೀರ ಇವಾಗ? ಹ್ಞೂನಣ್ಣ, ನನ್ನ ತಮ್ಮನ್ಗೇನೈತೆ ಅದನ್ನು ನಾನು ಕೊಡ್ತೀನಿ, ನಂದೇನೈತೆ ನಾನು ತಗೊಂತೀನಿ. ಇವಾಗ ಅಣ್ಣ ತಮ್ಮಗಳು ಇಬ್ಬರಲ್ಲ ಇದ್ದಾರೆ ಅಂತಂದರೆ ಯಾವತ್ತಿದ್ರು ಭಾಗ ಹೋಗ್ಬೇಕಲ್ಲಣ್ಣ. ಯಾವತ್ತಿದ್ರು ಭಾಗ ಹೋಗಿ ಮ್, ನಾವು ಒಂದು ಸಂತೋಷವಾಗಿ ಚೆನ್ನಾಗಿರ್ಬೇಕಲ್ಲಣ್ಣ. ಯಾವತ್ತಿದ್ರೂ ತಗೊಂಬ್ಲೇಬೇಕಲ್ಲ, ಇಬ್ಬರಲ್ಲ ಅಣ್ಣ ತಮ್ಮಗಳು ಇದ್ದಾರೆ ಅಂದರೆ ತಗೊಂಬ್ಲೇಬೇಕಲ್ಲ.
ಇವಾಗ ಗೌಡ್ರೆ, ನಮಗೆ ಇರ್ ಇಲ್ಲದ್ದೋಗಲ್ಲ, ಇರೋದು ಬರಲ್ಲ. ಇರೋದು ಏನೈತೆ ನಾವು ಅದನ್ನೇ ಹಂಚ್ಕೊಳ್ರಪ್ಪ, ಸಮಾಧಾನದಾಗೆ ಜಗಳ ಮಾಡ್ಕೊಂಬಂಗೆ ಇರೋರಿಬ್ರಳು ಅಂತೇಳಿ ಹೇಳಿದ್ವಿ. ಅದಕ್ಕೆ ಇವನು ಒಪ್ಪಿ ನಮ್ಮ ತಮ್ಮಗೆ ನಾನು ಭಾಗ ಕೊಡ್ತೀನಿ ಅಂತ ಹೇಳ್ತವನೆ. ಅದಕ್ಕೇನೆ ಮೊನ್ನೆ ಬಂದಿದ್ದೆ ನಿಮ್ಮ ತಾಗೆ, ಇವನು ಒಪ್ಪಿರ್ಲಿಲ್ಲ ದೊಡ್ಡನು. ಅದಕ್ಕಾಗಿ ಇಬ್ಬರು ಒಪ್ಪಿ ತಗೊಂಡ್ರೆ ಅಂತೇಳಿ ನಾನು ಸುಮ್ಮನಾಗಿದ್ದೆ. ಇವಾಗ ಏನೈತೆ ಅದನ್ನ ಇರೋದನ್ನ ಗೌರವಾಗಿ ಹಂಚ್ಕೊಂಬ ಕೇಳ್ರಿ ಗೌಡ್ರೆ.
ಸರಿಯಪ್ಪ, ಆಯಿತು. ನಿಮ್ಮಮ್ಮ ಇದನ್ನೇ ಹೇಳ್ತೈತೆ. ಹಂಗಾದ್ರೆ ನೋಡಪ್ಪ, ಯಾವ್ದು ನಿಮ್ಮ ನಿಮಗೆ ಏಟೈತೆ ಹೊಲ ಮನೆ ಯಾವ್ದು ತಗೊಂತೀರ ಏನು ಎತ್ತ ನೀವೇ ಹೇಳ್ಬಿಡ್ರಪ್ಪ. ತಿರ್ಗಾ ಇಲ್ಲೋಡು, ನಮಗೆ ಹೇಳ್ತೀವಿ ಹಿಂಗಲ್ರಪ್ಪ ಹಿಂಗೆ ಹೊಂದಾಣಿಕೆಯಿಂದ ನಾವು ಮಾಡ್ಕೊಂಡು ಹೋಗ್ರಿ, ಚೆನ್ನಾಗಿರ್ರಿ ಅಂತ ಹೇಳ್ಬೋದು.
ಇವಾಗ ನಮ್ಮಣ್ಣ ಯಾವ ತಮ್ತಾನ ಫಸ್ಟ್ ಅವನ್ನೇ ಕೇಳ್ರಿ, ದೊಡ್ಡನಲ್ಲ ಗೌಡ್ರೆ, ಅವನೇನೆ ಅವನ್ನೇ ಕೇಳ್ರಿ.
ಹ್ಮ್, ಏನಪ್ಪ ದೊಡ್ಡನಾಗಿ ನೀನು ಯಾವ್ದು ತಮ್ತೀಯ ಮನೇನ? ನಾನು ಇದೀನಲ್ಲ ಇವಾಗ ಇರೋದು, ಅದು ನನಗಿರಲಿ. ಈ ಕಡೆ ಬೇಕಾದ್ರೆ ಪಕ್ಕದ್ದು ಅವನೇ ತಗೊಂಬ್ಲಿ ಇವಾಗ, ಯಾಕಂದರೆ ಅವ್ರು ಅಲ್ಲೇ ಇದಾರಲ್ಲ. ನಾನು ಇನ್ನೇನು ಮನೆ ಇನ್ನೇನು ಖಾಲಿ ಮಾಡೋಣ. ಇವಾಗ ಏನೈತೆ ಅದು ಈ ಕಡೆಗೆ ತಾಂಬ್ತೀನಿ, ಆ ಕಡೆದು ಐತಲ್ಲ ಅದನ್ನು ಅಲ್ಲಿಗೆ ಹಂಗೇನೆ ಗೋಡೆ ಇಕ್ಬೋದು. ಅಲ್ಲಿಗೆ ಗೋಡೆ ಇಕ್ಕಿಸ್ಬಿಟ್ರೆ ಅವ್ರು ಆಮೇಲೆ ಬಾಡಿಗೆನ ಕೊಡ್ಬೋದು, ಅವರಾದರೂ ಬಂದಿರ್ಬೋದು ಗೌಡ್ರೆ.
ಇಲ್ಲ ಗೌಡ್ರೆ, ನಾನು ಒಪ್ಪಲ್ಲ. ಹ್ಞೂ, ನಮಗೆ ಮನೆ ಬೇಕು, ನಮಗೆ ಓಟುನು ಮನೆ ನಮಗೆ ಸೇರಿದ್ದು, ನಮ್ಮಯ್ಯಪ್ಪ ದುಡ್ಡು ಕಟ್ಸಿರೋದು. ಹ್ಞೂ, ನಮಗೆ ಬೇಕು ಮನೆ ಎಲ್ಲ, ನಮಗೆ ಬೇಕು. ಬೇಕಾದ್ರೆ ಹೊಲ್ದ ಭಾಗ ಮಾಡೋದಾದ್ರೆ ಮಾಡ್ರಿ, ಮನೆ ಮಾತ್ರ ನಾನು ಕೊಡಲ್ಲ. ಹ್ಞೂ, ಮನೆ ಎಲ್ಲ ನನಗೆ ಬೇಕು.
ಇಲ್ಲೋಡಮ್ಮ, ಇಲ್ಲೋಡು, ನಿಮಗೆ ಬೇಕು ಅಂದರೆ ಅಣ್ಣ ತಮ್ಮಂದ್ರ ಭಾಗ ಅಂದರೆ ಹೊಲ ಮನೆ ಪ್ರತಿಯೊಂದರಲ್ಲೂ ಸಮಭಾಗ ಆದರೆ ಮಾತ್ರ ಅಣ್ಣ ತಮ್ಮಂದ್ರಿಗೆ ಹ್ಞೂ ಸಮಭಾಗ ಆಗಬೇಕು. ಜೊತೆಲಿ ಇದ್ದಲ್ಲಿ ಏನು ಐತೆ ಅದೆಲ್ಲ ಸಮಭಾಗ ಆಗ್ಬೇಕು ಅಷ್ಟೇ. ಇವಾಗ ಏನಮ್ಮ ಲಕಮ್ಮ ನಿಮ್ಮ ಸೊಸೆ ಹಂಗೆ ಹೇಳ್ತೈತೆ. ಮುಚ್ಚುತ್ತೀಯ ಬಾಯಿ, ಮುಚ್ಕೊಂಡು ಕುಕ್ಕಂತೀಯಾ?
ಹೆಂಗಸ್ರವು ಇದ್ದಾವೆ ಗೌಡ್ರೆ, ನೀವು ಹೆಂಗಸ್ರ ಬಗ್ಗೆ ತಲೆ ಕೆಡಿಸಬೇಡ್ರಿ. ಇವಾಗ ನಮ್ಮ ಹುಡುಗರು ಏನು ಹೇಳ್ತಾರೆ ಅದನ್ನು ಕೇಳ್ರಿ ಅಷ್ಟೇ. ನಮ್ಮ ಹುಡುಗರು ಅವ್ರು ಬುದ್ಧಿವಂತರು. ನಮ್ಮ ಹುಡುಗರು ಏನು ಹೇಳ್ತಾರೆ ನಮ್ಮ ಹುಡುಗರು ಹೇಳ್ದಂಗೆ ಕೇಳಿ, ನಮ್ಮ ಹುಡುಗರು ಹೇಳ್ದಂಗೆ ಭಾಗ ಮಾಡ್ರಿ ಗೌಡ್ರೆ ಅಷ್ಟೇನೆ, ಬೇರೆದೇನು ಬೇಡ.
ಅಷ್ಟೇನೆ, ಅವರವೆಲ್ಲ ತಲೆ ಕೆಡಿಸ್ಕೋಬೇಡ್ರಿ. ನಮ್ಮ ಅಮ್ಮ ಏನು ಹೇಳುತ್ತೆ ಅದು, ನೀವೇನು ಹೇಳ್ತೀರ ಅದೇ ಗೌಡ್ರಿ.
ಎಲ್ಲ ಜೊತೆಗೆ ಏನು ಮಾಡಿರ್ತಾರ ಅದೇ ಗೌಡ್ರೆ. ಇವಾಗ ಜೊತೆಗೆ ಮನೆ ಕಟ್ಟೇವ್ರೆ ಅಂದಮೇಲೆ, ನಮ್ಮ ಗಂಡ ಒಬ್ಬನೇ ಕಟ್ಟೇವ್ನೆ ಅಂದಮೇಲೆ ಯಾರು ಕಟ್ಟಂದಿದ್ರು? ಬೇರೆ ಮಾಡ್ಕೊಂಡು ನಿನ್ನ ಪಾಡಿಗೆ ನೀನು ಕಟ್ಬೇಕಾಗಿತ್ತು, ನಿನ್ನ ಹೆಸ್ರು ಮಾಡಿಸ್ಕೊಂಡು. ಅಲ್ಲ, ನೀನು ನೀನು ಬುದ್ಧಿವಂತಿನ ಏನು ದಡ್ಡಿ ಅಂತ ಅಂಬಾನ? ಹಾಂ, ನನ್ನ ಗಂಡ ಕಟ್ಟಿರೋದು ಅಂತಂದರೆ ಗಂಡ ಕಟ್ಟಿರೋದನಾಗಲಿ ಯಾರು ಕಟ್ಟಿರೋದನಾಗಲಿ ಅದು ಅಪ್ಪ ಅಮ್ಮನ ಹೆಸ್ರಿಗೈತೆ ಅಂದ್ರೆ ಮಕ್ಳು ಅದು ಸಮಭಾಗ ಆಗೇ ಆಗುತ್ತೆ. ನೀನು ನೀನು ಸ್ವಂತ ಮಾಡ್ಕೊಂಬಳ, ಸ್ವಂತ ಹೆಸ್ರು ಮಾಡ್ಕೊಂಡು ಮಾಡ್ಕೋಬೇಕು ಗೌಡ್ರೆ, ಯಾರೇ ಆಗಲಿ.
ಇದೇನಮ್ಮ, ನೀವೇನು ಹೇಳ್ತೀರಾ?
ಇದೇನಿಲ್ಲ ಗೌಡ್ರೆ, ನಮ್ಮ ಅತ್ತೆ ಹೆಂಗೆ ಹೇಳುತ್ತೆ ಹಂಗೆ, ನನ್ನ ಗಂಡ ಹೆಂಗೆ ಹೇಳ್ತಾರೆ ಹಂಗೆ. ಹ್ಞೂ, ಅಷ್ಟೇನೆ.
ಇವಾಗ ನಮ್ಮಣ್ಣ ಅದು ಬೇಕು ಅಂತ ಹೇಳ್ತಾ ಇದ್ದಾನೆ ಗೌಡ್ರೆ. ಇವಾಗ ಅದು ಬೇಕು ಅಂತ ಹೇಳಿದ ಮೇಲೆ ನಾನು ಅದನ್ನೇ ಬೇಕು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವನು ಅದು ನನಗೆ ಬೇಕು, ನಾನು ಅಲ್ಲಿರ್ತೀನಿ ಅಂತ ಹೇಳಿದ ಮೇಲೆ ಇನ್ನೇನು ಪಕ್ಕದಾಗ್ಲದ್ದು ನಾನು ತಗೊಂಬ್ಲೇಬೇಕು. ಅಲ್ಲಿರೋದು ಅದೇನೆ, ಇಲ್ಲಿರೋದು ಅದೇನೆ. ಅದೇನು ಸ್ವಲ್ಪ ಅಲ್ಲೊಂದು ಸ್ವಲ್ಪ ದೊಡ್ಡದಾಗೈತೆ, ಇದೊಂದು ಸ್ವಲ್ಪ ಉದ್ದಕ್ಕೈತೆ ಅಷ್ಟೇ. ಇನ್ನೇನು ಮಾಡೋಕ್ಕಾಗುತ್ತೆ, ಅನುಸರಿಸ್ಕೊಂಡು ತಾಂಬ್ತೀವಿ ಗೌಡ್ರೆ, ಅನುಸರಿಸ್ಕೊಂಡು ತಾಂಡ್ರಿ, ಯಾವುದೂ ಇರೋದಿಲ್ಲ. ನನಗೂ ಅದೇ ಬೇಕು ಅಂದರೆ ಸುಮ್ಮನೆ ಇವಾಗ ಜಗಳಗಳು, ಅದಕ್ಕಾಗಿನೇ.
ಹ್ಞೂನಪ್ಪ, ಈಗಳಪ್ಪ ಯಾರನ್ನೊಬ್ರು ಸೋತ್ರೆ ಮಾತ್ರ ನೋಡಪ್ಪ. ಹಾಂ, ಒಬ್ಬರು ಸೋಲ್ಲಿಲ್ಲ, ಇಲ್ಲ ನನಗೂ ಅದೇ ನನಗೂ ಅದೇ ಅಂತ ಅಂದ್ರೆ ನೀವು ಭಾಗ ಅಂತೂ ಹೋಗಲ್ಲ, ಬರೀ ಹಿಂಗೆ ಗುದ್ದಾಡ್ಕೊಂಡು ಕಿತ್ತಾಡ್ಕೊಂಡು ಬರೀ ಹಿಂಗೆ ಇರ್ಬೇಕಾಗುತ್ತೆ. ನೀವು ಏನು ಏನು ಮಾಡಬೇಕು ಅಂದರೆ ಎಚ್ಚರಿಕೆಯಿಂದನ ಸುಮ್ಮನೆ ಅದು ಏನೈತೆ ಅದನ್ನು ಅಚ್ಚುಕಟ್ಟಾಗಿ ಭಾಗ ತಮ್ಮದು ನೋಡ್ಬೇಕಷ್ಟೇ. ಹ್ಞೂ ಇರೋದು ಅಷ್ಟೇ. ಇವಾಗ ಇಲ್ಲೋದು ಹೋಗಲ್ಲ, ಇರೋದು ಬರೋಲ್ಲ. ಅದಕ್ಕೇ ಇರೋದು ಏನೈತೆ ಅದನ್ನ ತಾಮದ್ ಕಲೀರಿ. ಹೊಲ ಎಷ್ಟೈತಮ್ಮ ಲಕ್ಕಮ್ಮವ್ರೆ?
ಗೌಡ್ರೆ, ಹೊಲ ಇವಾಗ ನಾಲ್ಕು ಎಕರೆ ಹೊಲ ಐತಿ. ತಲಕ್ಕೆ ಎರಡು ಎರಡು ಎಕರೆ. ಮ್ಯಾಗಳಿಂದ ದೊಡ್ಡನಿಗೆ ಬರಲಿ, ಮ್ಯಾಗಳಿಂದನ ದೊಡ್ಡನಿಗೆ ಕೆಳಕ್ಕೆ ಅಲಿಬೇಕು. ಇವನು ಕೆಳಗೋದು ಇನ್ನೂ ಎರಡು ಗದ್ದೆ ಎರಡು ಎಕರೆ ಇವನು ತಗೊಂತಾನೆ. ಹಾಂ, ಹಿಂಗೆ ನಾವು ಅಷ್ಟೇ ಅನ್ಯಾಯ ಮಾಡಲ್ಲ, ಅವನಿಗೂ ಅನ್ಯಾಯ ಮಾಡಲ್ಲ, ಇವನಿಗೂ ಅನ್ಯಾಯ ಮಾಡಲ್ಲ. ಮನೆಯ ಪಾತ್ರೆ ಸಾಮಾನು ಆಗಿರ್ಬೋದು ಎಲ್ಲ ಹಂಚ್ಕೊಡ್ತೀವಿ, ಪಾತ್ರೆ ಸಾಮಾನು ಎಲ್ಲ ಹಂಚ್ಕೊಡ್ತೀನಿ.
ಸರಿ ಆಯ್ತು ಗೌಡ್ರೆ, ಹಂಗೆ ಮಾಡಿರಿ. ಅಮ್ಮ ಹೆಂಗೆ ಹೇಳೈತಾ ಹಂಗೆ. ಹ್ಞೂ ಇಲ್ಲೊಂದು ಇಲ್ಲಿ ಇವಾಗ ಸೈಟ್ ಐತೆ, ಆ ಸೈಟ್ ಯಾರಿಗೆ ಕೊಡ್ತೀಯಮ್ಮ?
ಅದನ್ನು ನಾನು ಇನ್ನೂ ಯಾರಿಗೂ ಕೊಡಲ್ಲ ಗೌಡ್ರಿ. ಹ್ಞೂ, ಅದನ್ನು ನನಗೆ ಜೀವನ ಅನ್ಸಕ್ಕಂತ ನಾನು ಇಕ್ಕೊಂಡಿದ್ನಿ. ಆ ಸೈಟಿನ ಯಾರಿಗೂ ಕೊಡಲ್ಲ ನಾನು. ಈಗ ದುಡ್ಡು ಒಡವೆ ಇವಾಗ ಒಂದು ರೂಪಾಯಿ ಸಾಲ ಇಲ್ಲ, ಇಬ್ರಿಗೂ ಯಾಕೆ ನಾನು ಸಾಲ ಒರೆಸಿಲ್ಲ, ಒಂದು ರೂಪಾಯಿ ನಾನು ಸಾಲ ಮಾಡಿಲ್ಲ, ಯಾತು ಮಾಡಿಲ್ಲ, ನಾನು ಸಾಲ ಮಾಡಿಲ್ವಲ್ಲ. ಅದಕ್ಕೇನೆ ನಾನಂತೂ ಇವಾಗ ಸದ್ಯಕ್ಕೆ ನಂದು ಒಡವೆ ಐತೆ, ಸರ ಐತೆ ಎರಡೆಳೆದು ಸರ, ಎರಡೆಳೆ ಸರ ನನ್ಗೆ ಬೇಕು ಇಕ್ಕೆಮ್ಮವು ದುಡ್ಡು ಪಡ್ಡು ಇಕ್ಕೆಣೈನಿ, ನಮಗೆ ಜೀವನಕ್ಕೆ ಬೇಕು. ನಾಳೆ ಹೊತ್ನಾಗ ಇಬ್ರು ನೋಡ್ಕೊಂಬಲ್ಲ ಅಂದಾಗ ನಾವು ಎಲ್ಲಿಗೆ ಹೋಗಾಕದು? ಅದಕ್ಕೇನೆ ನಮ್ಮ ಜೀವನಕ್ಕಂತ ಬೇಕು. ನಾವು ಮಾತ್ರ ದುಡ್ಡು ಒಡವೆ ಅದನ್ನು ಮಾತ್ರ ನಾನು ಮಾತ್ರ ಕೊಡಲ್ಲ ಗೌಡ್ರೆ.
ಯಾರು ಕೊಡಲ್ಲ ಬಿಡ್ರಿ, ಜೀವನಾಂಶಕ್ಕಂತ ಇಕ್ಕೆಂಬ್ಲೇಬೇಕು.
ಹೊಲನೂ ತಕೋಬೇಕು ಕಣಮ್ಮ ನೀನು ಒಂದಿಟ್ಟು ಜೀವನಾಂಶಕ್ಕಂತ, ಜೀವನಾಂಶಕ್ಕಂತ ಹೇಳಿ ಒಂದಿಟ್ಟು ಹೊಲನೂ ಬಿಡಿಸ್ಕೋಬೇಕು ನೀನು. ಇಲ್ಲ ಬಿಡಕ್ಕ, ನನ್ನ ಮಕ್ಳ ತಾನೇ ಇವಾಗ ಸೈಟ್ ಐತೆ, ಅದನ್ನ ಬಿಡಿಸ್ಕೊಂತೀನಿ. ಆ ಸೈಟ್ ಐತಲ್ಲ ಅದು ನನಗೆ ಇರಲಿ. ಹ್ಞೂ, ನನ್ನ ಕಷ್ಟ ಕಾಲಕ್ಕೆ ನಾನು ಅದನ್ನ ಮಾರ್ಕೊಂತೀನಿ, ನನ್ನ ಹೆಸ್ರಿಗೆ ಐತೆ ಅದು, ನಾನು ತಗೊಂಡಿದ್ವಿ, ಅದಕ್ಕೆ ನನ್ನ ಹೆಸ್ರಿಗೆ ಐತಿ, ನನಗೆ ಅದಿರಲಿ. ಹೊಲ್ದಾಗ ಇನ್ನೇನು ಯಾತು ಇವಾಗ ಅದೇನೈತೆ ಅದನ್ನ ಅವರೇ ಮಾಡ್ಕೊಂಬ್ಲಿ, ಮಾಡ್ಕೊಂಡು ಅವ್ರು ಚೆನ್ನಾಗಿರಲಿ ನಮ್ಮ ಮಕ್ಕಳು. ಇವಾಗ ನನ್ನ ದುಡ್ಡು ಏನೈತೆ ಒಡವೆ ಅದ್ರಾಗ ಏನೋ ಭಾಗ ಮಾಡಲ್ಲ, ಹೆಂಗೆ ಸರಿ ಆಗುತ್ತೆ? ಹಾಂ, ಇವಾಗ ನೀನಿದ್ದಂಗ್ಲೇ ಹಂಚ್ಕೊಡ್ಬೇಕಣತ್ತೆ ನೀನು. ಸರ ಆಗಲಿ ಒಡವೆ ಆಗಲಿ ದುಡ್ಡಾಗಲಿ ಎಲ್ಲ ನೀನಿದ್ದಂಗೆ ಹಂಚ್ಕೊಡ್ಬೇಕು. ಹಾಂ, ಎಲ್ಲ ಹಂಚ್ಕೊಡ್ಬೇಕು, ಭಾಗ ಅಂದಮೇಲೆ ಎಲ್ಲ ಭಾಗ ಆಗಬೇಕು. ಏಯ್ ನೀನೇನು ಹೇಳ್ತೀಯ? ಹಾಂ, ಎಲ್ಲ ಭಾಗ ಆಗಬೇಕು ಅಂತ ನಾಳೆ ಹೊತ್ನಾಗ ಈಗಲೇ ನೋಡ್ಕೊಂಬಲ್ಲ ನಾನು. ನಾಳೆ ಹೊತ್ನಾಗ ನಿನ್ಗೇನಾನ ನನಗೆ ಸಮಸ್ಯೆ ಬಂದೈತೆ ಅಂದ್ರೆ, ನನಗೇನಾನ ಆಗಬಾರ್ದಾಗೈತೆ ಅಂದ್ರೆ ನೀನು ನೋಡ್ಕೊಂತೀಯಲ್ಲ ಹುಡಿ. ಹಾಂ, ಈಗಲೇನೆ ಸಾವಿರ ಮಾತಾಡ್ತೀಯ. ಓ, ಯಾರು ನೋಡ್ಕೊಂಬಲ್ಲ, ಆಮೇಲೆ ಕೈಯಾಗ ಏನೋ ಒಂದು ಟಿಕ್ಕೊಂಡಿದ್ರೆ ಮಾತ್ರ. ಓ, ಈಗಲೇ ಈ ಪಾಟಿ ಮಾತಾಡಾಳು, ಆಮೇಲೆ ನೋಡ್ಕೊಂತಾಳೆ. ಈಗಲೇ ನೀನು ಏನು ಮಾಡಿದ್ಯಾ ಏನು ಮಟ್ಟಿದ್ಯಾ ಅಂತ ಮಾತಾಡ್ತಾಳೆ ಗೌಡ್ರೆ. ಸುಮ್ಮನೆ ಇರ್ಬೇಕು ನೀನು, ಮಾತಾಡ್ಕೊಡುದು. ಮತ್ತೆ ಭಾಗ ಅಂದಮೇಲೆ ಎಲ್ಲ ಭಾಗನೇ ಅಮ್ಮ. ಓಹೋ, ಈಗಲೇ ಎಲ್ಲ ಕೊಟ್ಟು ಬೊರೆಕಾಯಿ ಮಾಡ್ಕೊಂಡು ಕುಕ್ಕಳಮ್ಮ. ಹಾಂ, ಬೊರೆಕಾಯಿ ಮಾಡ್ಕೊಂಡು ಕುಕ್ಕೊಂಡ್ರೆ ಯಾರೂ ನೋಡಲ್ಲ ಅಕ್ಕಮ್ಮ ನೀನು. ಹ್ಞೂ, ನೀನು ಎಲ್ಲ ದುಡ್ಡು ಒಡವೆ ಇಕ್ಕೊಂಡಿರ್ಬೇಕು, ಯಾರೂ ನೋಡಲ್ಲ. ಇಕ್ಕೊಂಡು ಇಲ್ಲಿ ನೋಡು, ಕಾಳಿದಂಗೆ ನೀನು ಇಕ್ಕೆ ಮತ್ ಕಲಿಬೇಕು. ಹಾಂ, ಹೆಂಗೆ ಕೇಳ್ತಾಳೆ ನೋಡಿ ಈಗಲೇನೆ. ಅವ್ರು ಮಾಡ್ಸಕ್ಕಂತ ಹಾಕ್ಕೊಂಡಿರೋದು ಹಾಕ್ಯಂಬದು ಬೇಡ ಹಂಗಾರಿ.
ಇಲ್ಲಡಮ್ಮ, ಅವ್ರದ್ದು ಒಡವೆ ಆಗಲಿ ಯಾರು ಸಹಾಯ ತಕ್ಕ ಕೊಡಲ್ಲ. ನಿಮ್ದು ಏನೈತೆ ಮನೆ ಹೊಲ ಇದನ್ನ ಭಾಗ ಮಾಡ್ಕೊಂಡು ಕೊಟ್ಟವ್ರೆ, ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ತಿನ್ರಿ ಅಷ್ಟೇನೆ. ದುಡ್ಡು ಒಡವೆ ಯಾರು ಕೊಡಲ್ಲ ಇದ್ದಂಗೇನೆ. ನಾನು ಎಲ್ಲೆಲ್ಲ ನ್ಯಾಯ ಪಂಚಾಯತಿ ಮಾಡಿದ್ನ, ಯಾರು ಹಿಂಗೆ ಕೇಳಾರು ನೋಡಿರಲಿಲ್ಲ. ಕೇಳ್ತಾರೆ, ಅದಕ್ಕೂ ಒಂದಿಟ್ಟು ಇತಿ ಮಿತಿ ಎಂಬುದು ಇರ್ಬೇಕಣಮ್ಮ. ಒಟ್ಟು ಮನೆ ನನಗೆ ಬೇಕು, ಮನೆಯೆಲ್ಲ ನಾ ಒಡವೆ ದುಡ್ಡು ಎಲ್ಲ ಈಗಲೇ ಭಾಗ ಆಗ್ಬೇಕು ಅಂದರೆ ಯಾರೂ ಆಗಲ್ಲ, ಈಗ ಹೇಳ್ಬೋದು ನೋಡ್ಕೊಂತೀವಿ ಅಂತ.
ಇಲ್ಲ ಗೌಡ್ರೆ, ನೋಡ್ಕೊಂತೀವಿ ನಾವು ನಮ್ಮ ಅತ್ತೆನ. ಎಲ್ಲ ಒಡವೆ ದುಡ್ಡು ಎಲ್ಲ ಈಗಲೇ ಭಾಗ ಕೊಡ್ಲಿ ಹೇಳಿ ಎಲ್ಲರಿಗೂ. ಹ್ಞೂ ಅಷ್ಟೇನೆ. ಆಮೇಲೆ ಸಣ್ಣ ಮಗ ಅಂತೇಳಿ ಆಮೇಲೆ ಕೊ ಯಾರ್ಗನ ಕಾಮ್ದಂಗೆ ಅವನಿಗೆ ಒಬ್ನಿಗೆ ಕೊಟ್ಬಿಡುತ್ತಪ್ಪ. ಅವಾಗ ನಾವೇನು ಮಾಡೋಣ? ಹ್ಞೂ ಈಗಲೇ ನೀವಿದ್ದಂಗೆ ಒಡವೆ ದುಡ್ಡು ಎಲ್ಲನ ಇಲ್ಲೇ ಭಾಗ ಆಗ್ಬಿಡ್ಬೇಕು ಹಂಗಾದ್ರೆ ಮತ್ತೆ.
ಏನಮ್ಮ ನೀನೇನು ಅಂತೀಯಮ್ಮ?
ಇವಾಗ ಗೌಡ್ರೆ ನನಗಿಂಥದ್ದು ಬೇಕು ಅಂತ ನಾವು ಕೇಳಲ್ಲ. ಈಗ ಹೊಲ ಮನೆಗೆ ಭಾಗ ಕೊಟ್ಟ ಮೇಲೆ ಈ ಕಡೆ ಮನೆ ನಮ್ಮದು, ಎರಡು ಎಕರೆ ಹೊಲ ಕೆಳಗೆ ಕೆಳಗೆ ಬರೋದು ನಿಮ್ಮದು ಅಂತ ಹೇಳಿದ ಮೇಲೆ ಇನ್ಯಾಕೆ ಗೌಡ್ರೆ ನಮ್ಮ ಅತ್ತೆ ತಾಗಿರೋದ ನಾವು ಈಗಲೇ ಕೇಳೋಕ್ಕಾಗಲ್ಲ. ಇವಾಗ ಅವರು ಪಾಪ ಮಕ್ಳಿಗೆ ಸಾಕಿ ಎಷ್ಟು ಕಷ್ಟ ಬಿದ್ದಿರ್ತಾರೆ, ಈಗೇನೋ ಒಡವೆ ಮಾಡಿಸ್ಕೊಂಡು ಸ್ವಲ್ಪ ದುಡ್ಡು ಇಕ್ಕೊಂಡಿರ್ತಾರೆ, ನಾವು ಕೇಳೋಕ್ಕಾಗಲ್ಲ. ಅವ್ರೇನೋ ಇಷ್ಟಪಟ್ಟು ಕೊಟ್ಟರೆ ನಾವು ತಾಂತೀವಿ, ನಾವಂತೂ ಬಲವಂತ ಮಾಡೋಕ್ಕೆ ಹೋಗಲ್ಲ. ಹ್ಞೂ ಹಾಂ ಹೆಂಗೆ ಮಾತಾಡ್ತಾಳೆ ನೋಡು, ಗನ್ವಾಗೆ ಆಸೆ ಐತೆ, ಎಲ್ಲ ಇಸ್ಕೋಬೇಕು, ಅತ್ತೆ ತಗೊಳ್ದ ಎಲ್ಲ ಕಿತ್ಕೋಬೇಕು ಅಂತ ಹೇಳಿ ಎಲ್ಲ ಆಸೆ ಐತೆ, ಏನು ಆಸೆ ಇಲ್ಲ ಅಂಬ ಥರ ನಾಟಕ ಮಾಡ್ತಾ ಇದ್ದಾಳೆ ನೋಡು.
ಆಸೆ ಯಾರಿಗಿರಲ್ಲಮ್ಮ, ಎಲ್ಲರಿಗೂ ಇರುತ್ತೆ ಆಸೆ. ಇಲ್ಲ ನೋಡು, ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕಮ್ಮ, ಇದ್ದಂಗೆ ಯಾರು ಕೊಡಲ್ಲ. ಇಲ್ಲ ಗೌಡ್ರೆ, ನಮ್ಮ ಅಮ್ಮ ಇಂತಾಗಿರೋದ ನಾವು ಸಾಯತಕ್ಕ ಅದನ್ನ ಯಾರು ನಾವು ಅದ್ರ ಬಗ್ಗೆ ಮಾತಾಡೋದೇ ಬೇಡ. ಒಡವೆ ಆಗಲಿ ದುಡ್ಡಾಗಲಿ ಯಾರು ಏನು ಮಾತಾಡೋದೇ ಬೇಡ ಅಷ್ಟೇ. ಅದು ಏನಾಯ್ತು ಅದನ್ನು ಹಂಚ್ಕೊಂಡಿದ್ದಾಯ್ತು. ನಮ್ಮ ಅಮ್ಮ ತಗೊಳ್ಳೋದು ಒಡವೆ ದುಡ್ಡು ಅದು ಪಡೆಗೆ ಅದು ಇರಲಿ ಅಷ್ಟೇ.
ಹ್ಞೂ ನಾಳೆ ಹೊತ್ನಾಗ ನಮಗೆ ಮೋಸ ಮಾಡುತ್ತಾ ಯಮ್ಮ. ಹ್ಞೂ ಎಲ್ಲ ಸಣ್ಣ ಮಗುಗೆ ಕೊಡೋದು ದುಡ್ಡು ಒಡವೆ ಎಲ್ಲ ಇಕ್ಕೊಂಡು ತಗೊಂಡು ಅವತ್ತು ನನ್ನ ಯಾರು ನೋಡ್ಕೊಂತಾರ ಅವ್ರಿಗೆ ಕೊಡ್ತೀನಿ ಗೌಡ್ರಿ, ಅಷ್ಟೇನೆ. ನಾನು ಯಾರು ಇವತ್ತು ನನ್ನ ಸಾಯಂಕಾಲದಾಗ ನೋಡ್ಕೊಂತಾರ ಅವ್ರಿಗೆ ಕೊಡ್ತೀನಿ, ಇಲ್ಲ ನಮ್ಮಿಬ್ರು ನೋಡ್ಕೊಂಡವ್ರೆ ಇಬ್ರಿಗೂ ಹಂಚುತ್ತೀನಿ ಅಷ್ಟೇನೆ. ಹಂಗೆ ನಾನು ಮಾತಾಡೋದು ನಾನು ತಿರ್ಗ ಈಗ ಇವ್ನು ನೋಡ್ಕೊಂಡ್ರೆ ಇವನು, ಇವ್ನು ನೋಡ್ಕೊಂಡ್ರೆ ಇವನು, ಇಬ್ಬರು ಒಂದಾಗಿ ನೋಡ್ಕೊಂಡ್ರೆ ಇಬ್ರಿಗೂ ಕೊಡ್ತೀನಿ ಹಂಗೆ. ಅದೇ ಮತ್ತೆ, ಅದೇ ಸರಿ. ಹ್ಞೂ ಅದೇ ಸರಿ ಮತ್ತೆ.
ಸರಿ ಆಯ್ತಪ್ಪ, ಇವಾಗ ಹೆಂಗಾನ ಒಪ್ಕೊಂಡು ಅಣ್ಣ ತಮ್ಮಗಳು ಇಬ್ಬರು ಒಪ್ಕೊಂಡು ಗಲಾಟೆ ಮಾಡ್ಕೊಂಡ್ ನಮ್ಮ ಭಾಗ ತಗೊಂಡ್ರಲ್ಲ, ಸಂತೋಷ, ಭಾಳ ಸುಖವಾಗಿ ಭಾಳ ಸಂತೋಷವಾಗಿ ಬಾಳ್ರಿ. ಹಾಂ ಚೆನ್ನಾಗಿರ್ರಿ ಅಣ್ಣ ತಮ್ಮಗಳು ಇಬ್ಬರೂ ಗುದ್ದಾಡ್ದಂಗೆ ಭಾಗ ತಗೊಂಡ್ರಿ, ಸಂತೋಷ. ನೋಡಿದ್ರಲ್ಲ ವೀಕ್ಷಕರೇ, ನಾನು ನನ್ನ ತಮ್ಮ ಇಬ್ಬರು ಭಾಗ ಹೋದ್ವಿ. ನನ್ನ ಹೆಂಡ್ತಿ ಮನೆ ಎಲ್ಲ ನನಗೆ ಬೇಕು ಹಂಗೆ ಹಿಂಗೆ ಅಂತ ರೋಪ್ ಹಾಕ್ತಾಳೆ. ಹಾಂ ನನಗೆ ಯಾಕೆ ನಮ್ಮ ತಮ್ಮನ ನನ್ನ ತಮ್ಮ ಕೊಟ್ಬಿಟ್ಟೆ, ನನ್ನ ನನ್ನ ತಗೋಬಿಟ್ಟು ಇಬ್ಬರು ಭಾಗ ಮಾಡ್ಕೊಂಡ್ವಿ ಅಣ್ಣ ತಮ್ಮಗಳು ಇಬ್ಬರು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.